ಕೇರಳ ರಾಜ್ಯದ ವಯನಾಡು ಜಿಲ್ಲೆಯ ನೆರೆ ಸಂತ್ರಸ್ತರ ನೆರವಿಗೆ ಕೆಆರ್ ನಗರ ಪಟ್ಟಣದ ಜೀವ ಅಂಬ್ಯೂಲೆನ್ಸ್ ಮತ್ತು ನಾಗರಿಕ ವೇದಿಕೆ ಸಹಾಯಕ್ಕೆ ಮನವಿ. ವರುಣನ ಆರ್ಭಟದಿಂದ ಗುಡ್ಡ ಕುಸಿದಿರುವ ಕೇರಳ ರಾಜ್ಯದ ವಯನಾಡು ಜಿಲ್ಲೆಯ ನೆರೆ ಸಂತ್ರಸ್ತರ ನೆರವಿಗೆ ಕೆಆರ್ ನಗರ ಪಟ್ಟಣದ ಜೀವ ಅಂಬ್ಯೂಲೆನ್ಸ್ ಮತ್ತು ನಾಗರಿಕರ ವೇದಿಕೆ ಜನತೆಯಿಂದ ಆಹಾರ ಧಾನ್ಯ ಸಂಗ್ರಹ ಮಾಡಿ ಸಹಾಯ ಹಸ್ತ ಮುಂದಾಗಿ ಎಂದು ಸಾಮಾಜಿಕ ಹೋರಾಟಗಾರ ಹಾಗೂ ಜೆಡಿಎಸ್ ನಗರ ಪ್ರಧಾನ ಕಾರ್ಯದರ್ಶಿ ರುದ್ರೇಶ್ ಮನವಿ ಮಾಡಿದರು. ಮೈಸೂರು ಜಿಲ್ಲೆಯ ಕೆಆರ್ ನಗರ ಪಟ್ಟಣದ ಡಾಕ್ಟರ್ ರಾಜ್ಕುಮಾರ್ ಬಾನಂಗಳದಲ್ಲಿ ನೆರೆ ಸಂತ್ರಸ್ತರ ಸಂಗ್ರಹ ಕೇಂದ್ರದಲ್ಲಿ ದಾನಿಗಳಿಂದ ವಿವಿಧ ವಸ್ತುಗಳನ್ನು ಪಡೆದು ಮಾತನಾಡಿದ ಅವರು, ವಿವಿಧ ಬಡಾವಣೆಗಳು ಸೇರಿದಂತೆ ಕೆಆರ್ ನಗರ ಮತ್ತು ಸಾಲಿಗ್ರಾಮ ಅವಳಿ ತಾಲೂಕಿನಲ್ಲಿ ಸಂಚಾರ ಮಾಡಿ ಹಣ ಬಿಟ್ಟು ವಸ್ತುಗಳಾದ ಬಟ್ಟೆ, ಆಹಾರ ಪದಾರ್ಥಗಳನ್ನು ಸಂಗ್ರಹ ಹಾಗೂ ಹಲವು ಹಲವು ಸಂಘ ಸಂಸ್ಥೆಗಳು ಸಾರ್ವಜನಿಕರೊಡಗೂಡಿ ಆಹಾರ, ದವಸ ಧಾನ್ಯ, ಅಕ್ಕಿ, ಬೇಳೆ, ಬಿಸ್ಕೆಟ್, ಬ್ರೆಡ್ ಇನ್ನಿತರ ಆಹಾರ ಪದಾರ್ಥಗಳನ್ನು ಸಂಗ್ರಹಿಸಿ ವಯನಾಡಿಗೆ ರವಾನಿಸಲಾಗುವುದು ಎಂದು ಮಾಹಿತಿ ನೀಡಿದರು.
ಈಗೇನು ನಮ್ಮ ಕೆ ಆರ್ ನಗರದ ಆ, ಜೀವ ಆಂಬುಲೆನ್ಸು ಮತ್ತು ಸ್ನೇಹಿತರುಗಳೆಲ್ಲ ಸೇರಿಕೊಂಡು ಈಗ ನಮ್ಮ ಕೇರಳ ವಯನಾಡಿನಲ್ಲಿ ಮಳೆ ಪ್ರವಾಹದಿಂದ ಸುಮಾರು ಒಂದು ನೂರ ಅರವತ್ನಾಲ್ಕು ಜನ ಮೃತಪಟ್ಟಿದ್ದಾರೆ. ಇನ್ನೂ ಇನ್ನೂರು ಜನ ನಾಪತ್ತೆ ಆಗಿದ್ದಾರೆ. ಅಲ್ಲಿಯ ಪರಿಸ್ಥಿತಿ ಬಹಳ ದೊಡ್ಡ ಗಂಭೀರವಾಗಿದೆ. ಹಾಗಾಗಿ ಅಲ್ಲಿ ಸಾರ್ವಜನಿಕರಿಗೆ ಬಹಳ ತಿನ್ನೋದಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ಹಾಗಾಗಿ ಅಲ್ಲೂ ಕೂಡ ಗಂಜಿ ಕೇಂದ್ರಗಳಿದೆ. ಹಾಗಾಗಿ ನಮ್ಮ ಕೆ ಆರ್ ನಗರದಿಂದ ನಮ್ಮ ಜೀವ ಆಂಬುಲೆನ್ಸ್ ಮತ್ತು ಅವರ ಸ್ನೇಹಿತರುಗಳೆಲ್ಲ ಸೇರಿಕೊಂಡು ಇವತ್ತು ಮತ್ತು ನಾಳೆ ನಮ್ಮ ಕೆ ಆರ್ ನಗರದ ರೇಡಿಯೋ ಮೈದಾನದಲ್ಲಿ ಅಲ್ಲಿಗೆ ದವಸ ಧಾನ್ಯ ಮತ್ತು ಬಿಸ್ಕೆಟು, ಬ್ರೆಡ್ಡು, ಬನ್ನು, ಬೆಡ್ಶೀಟು, ಚಾಪೆಗಳನ್ನು, ಛತ್ರಿಗಳನ್ನು ಕೂಡ ಕೊಟ್ಟರೆ ತಗೊಂಡೋಗಿ ಅಲ್ಲಿ ತಲುಪಿಸುವಂಥ ಕೆಲಸ, ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಕೆ ಆರ್ ನಗರದ ಸಾರ್ವಜನಿಕರು ಪಟ್ಟಣದ ವ್ಯಾಪ್ತಿಯಲ್ಲಿ ಕೂಡ ನಮ್ಮ ವಾಹನಗಳು ಅಲ್ಲಿಗೆ ಆಂಬುಲೆನ್ಸ್ ಅಲ್ಲಿ ನಾಳೆ ತೆರಳ್ತಾರೆ, ಇವತ್ತು ಕೂಡ ತೆರಳ್ತಾರೆ. ನಿಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಲಿ ಅಂತ ದಯಮಾಡಿ ಅವ್ರಿಗೆ ನಮ್ಮ ಅಣ್ಣ ತಮ್ಮದಿರು ಅಂತ ಅವ್ರಿಗೆ ಸಹಾಯ ಮಾಡಿ. ಆ ನಾಳೆ ನಮ್ಮ ಕೆ ಆರ್ ನಗರದ ಇದೇ ರೇಡಿಯೋ ಮೈದಾನ ಇದೇ ಜಾಗದಲ್ಲೂ ಕೂಡ ಆ, ಎಲ್ಲ ದವಸ ಧಾನ್ಯಗಳನ್ನ ಕಲೆಕ್ಟ್ ಮಾಡುವಂಥ ಕೆಲಸಗಳನ್ನು ಮಾಡ್ತಾರೆ. ಇಚ್ಛೆ ಇರುವಂಥ ಸಂಘ ಸಂಸ್ಥೆಗಳು, ದಾನಿಗಳು ಏನೇ ಇದ್ರೂ ದಯಮಾಡಿ ಹಣ ಕೊಡ್ದೇನೆ ದ ಸಾಧ್ಯವಾದಷ್ಟು ದವಸ ಧಾನ್ಯ, ಬೆಡ್ಶೀಟ್ಗಳು ಇಂಥದನ್ನ ಕೊಡಿ ಅಂತ, ಬಿಸ್ಕೆಟು, ಬ್ರೆಡ್ಡು, ಬನ್ಗಳನ್ನ ಕೊಡಿ ಅಂತ ಕೈ ಮುಗ್ದು ಕೇಳ್ಕೊತಾ ಇದ್ದೀನಿ.
ಅವ್ರವ್ರ ಜಾಗಕ್ಕೇನೆ ಹೋಯ್ತೀವಿ.
ಆಂಬ್ಯುಲೆನ್ಸ್ ಮಾಲೀಕರಾದ ಅಪ್ಪು, ಆಂಬ್ಯುಲೆನ್ಸ್ ಚಾಲಕ ನವೀದ್, ಕೌಶಿಕ್, ಮಹದೇವ್, ರಾಮ್ ಸಿಂಗ್ ಇವರುಗಳ ತಂಡ ನೆರೆ ರಾಜ್ಯದ ವಯನಾಡು ಜಿಲ್ಲೆಗೆ ಸಹಾಯ ಹಸ್ತ ಚಾಚಲು ತಮ್ಮ ಸ್ವಂತ ಆಂಬ್ಯುಲೆನ್ಸ್ ಮೂಲಕ ಪಟ್ಟಣದ ಎಲ್ಲಾ ರಸ್ತೆ ಬಡಾವಣೆಗಳಲ್ಲಿ ಸಂಚಾರ ಮಾಡಿ ವಿವಿಧ ಬಗೆಯ ವಸ್ತುಗಳನ್ನು ಸಂಗ್ರಹಿಸಿದ್ದು, ಇವರ ಕಾರ್ಯಕ್ಕೆ ಶ್ಲಾಘನೀಯ ವ್ಯಕ್ತಪಡಿಸಿ ನನ್ನ ವೈಯಕ್ತಿಕ ಐದು ಸಾವಿರ ರೂಗಳಷ್ಟು ಅಗತ್ಯ ಸಾಮಗ್ರಿಗಳನ್ನು ಪೂರೈಸಿದ್ದೇನೆಂದರು.